ಸಿನಿಮಾ ಹೇಗೆ ಅನಿಸ್ತು ಬ್ರದರ್?
ಸರ್, ಸೂಪರ್ ಆಗಿದೆ ಸರ್.
ಸ್ಟೋರಿ ಎಲ್ಲ ಹೇಗೆ ಅನಿಸ್ತು?
ಸ್ಟೋರಿ ಸೂಪರ್ ಆಗಿದೆ. ಬಟ್ ಸಿಟಿ ಲೈಫಲ್ಲಿ ಹೇಗೆ ಫ್ರಸ್ಟ್ರೇಟ್ ಆಗಿರ್ತಾರೆ ಮತ್ತು ಅವರ ಅಮ್ಮನ, ಅಂದರೆ ಅಲ್ಲಿ ಹೇಗೆ ಸೊಸೈಟಿ ಈ ಥರ, ಅಂದರೆ ಯಾವ ಥರ ಮಾತಾಡ್ತಿರ್ತಾರೆ ಸರ್. ಸೂಪರ್ ಆಗಿದೆ ಸರ್.
ಕನೆಕ್ಟ್ ಆಗಿದೆ ಸಿನಿಮಾ?
ಸರ್, ಸೂಪರ್ ಆಗಿದೆ.
ನವೀನ್ ಶಂಕರ್ ಆಕ್ಟಿಂಗ್ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಸೂಪರ್ ಆಗಿದೆ ಸರ್.
ಅವ್ರ ಆಕ್ಟಿಂಗ್?
Acting super.
ನೀವು ಹೇಳಿ ಬ್ರೋ.
ಸರ್, ಹೇಳಿ ಸರ್.
ಸರ್, ನವೀನ್ ಅಂದ್ರೇನೆ ಹೊಸದು. ಅವರೇ ಒಂದು ಹೊಸ ರೀತಿ ಇರ್ತಾರೆ, ಎಲ್ಲ ಪಾರ್ಟ್ ಕೂಡ ಹೊಸದಾಗೆ ಮಾಡ್ತಿರ್ತಾರೆ. ಇದರಲ್ಲಿ ಏನಾದರೂ ಒಂದು ವಿಶೇಷತೆಯನ್ನು ಕೊಡಬೇಕಾಗಿದ್ದಾರೆ. ಏನಾದರೆ ನಮ್ಮನ್ನ ಬಿಟ್ಟು ಹೋದವ್ರು ಎಲ್ಲಿ ಹೋಗಲ್ಲ, ಮತ್ತೆ ಸಿಕ್ಕೇ ಸಿಗ್ತಾರೆ. ಮತ್ತು ತಾಯಿ ಮತ್ತು ಹುಡುಗಿನ ಪಾತ್ರ ಒಬ್ಬ ಮನುಷ್ಯನಲ್ಲಿ ಬಹಳ ಪ್ರಮುಖವಾಗಿರುತ್ತೆ, ಅದನ್ನ ತಿಳ್ಕೊಂಡಿರಬೇಕು ಅಷ್ಟೆ. ಚೆನ್ನಾಗಿದೆ.
Thank you so much sir.
ಚೆನ್ನಾಗಿ ಬಂದಿದೆ. ನವೀನ್ ಕುಮಾರ್ ಚೆನ್ನಾಗಿ ಮಾಡಿದ್ದಾರೆ. ನೋಡಿದ್ರೆ ನೋಡಿದವ್ರು ಏನಂತಾರೆ ಅಂತಾರೆ, ಅದು ನೋಡಿದ್ರೆ ಗೊತ್ತಾಗುತ್ತೆ ತಾಯಿ ಮಗನ ಏನು ಅಂಡರ್ಸ್ಟ್ಯಾಂಡಿಂಗ್ ಇದೆ ಅನ್ನೋದು. ಆ, ಜನ ನೋಡಿದಾಗ ಏನು ಅವ್ರ ಬಗ್ಗೆ ಏನು ಮಾತಾಡ್ತಾರೆ ಅನ್ನೋ ಕಂಟೆಂಟ್ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಫ್ಯಾಮಿಲಿ ನೋಡ್ಬೋದು, ತುಂಬ ಚೆನ್ನಾಗಿದೆ.
Thank you sir.
Sir, film ಈಗಿನ ಜನ್ರೇಷನ್ ಈಗಿನ ಜನ್ರೇಷನ್ ತಕ್ಕಾಗಿದೆ ಫಿಲಮ್. ಈಗಿನ ಯೂತ್ಸ್ ನೋಡಬೇಕು ಈ ಫಿಲಮ್.
ಚೆನ್ನಾಗಿದೆ.
Sir, Naveen Shankar sir acting ಎಲ್ಲ ಹೇಗೆ ಅನಿಸ್ತು ಸರ್?
ಸರ್, ನೋಡಿದವರು ಏನಂತ ಈಗ ಜಸ್ಟ್ ನೋಡ್ಕೊಂಬಂದೆ. ತುಂಬ ಚೆನ್ನಾಗಿದೆ. ಹೊಸ ತಂಡ, ಹೊಸ ಪ್ರಯತ್ನ. ಆ್ಯಕ್ಟಿಂಗ್ ಅಂತೂ ಸೂಪರಾಗಿ ಮಾಡಿದ್ದಾರೆ. ಅವ್ರ ಟ್ರಾನ್ಸ್ಫಾರ್ಮೇಷನ್ ಅಂತೂ ತುಂಬ ಯುನೀಕ್ ಆಗಿದೆ. ಯಾಕಂದರೆ ಬೇರೆ ಮೂವಿಗಳನ್ನ ನೋಡಿದ್ದೀರ ಅವ್ರದ್ದು, ಅದಕ್ಕಿಂತ ಇದ್ರ ಟ್ರಾನ್ಸ್ಫಾರ್ಮೇಷನ್ ತುಂಬ ಚೆನ್ನಾಗಿ, ಕತೆ ತುಂಬ ಚೆನ್ನಾಗಿದೆ. ಇತ್ತೀಚಿನ ಕನ್ನಡ ಚಿತ್ರದಂಗಲಿ ಒಂದು ವಿಭಿನ್ನವಾದ ಚಿತ್ರ. ಚಿತ್ರಕಥೆ ಎಲ್ಲ ತುಂಬ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ಸರ್. ಚಿತ್ರಕ್ಕೆ, ಚಿತ್ರತಂಡಕ್ಕೆ, ಚಿತ್ರರಂಗಕ್ಕೆ ಒಳ್ಳೆಯದಾಗಿದೆ.
Thank you so much.
ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ. Naveen Shankar best.
Different story, mother sentiment ತುಂಬ ಚೆನ್ನಾಗಿದೆ. Thank you.
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಹಾಡುಗಳು ಚೆನ್ನಾಗಿದೆ.
ಚೆನ್ನಾಗಿದೆ.
ಈ ಸಿನಿಮಾದಲ್ಲಿ ನವೀನ್ ಅಣ್ಣವರು ಬರೀ ಆ್ಯಕ್ಟಿಂಗ್ ಮಾತ್ರ ಮಾಡಿಲ್ಲ, ಅವರೊಂದು ಅದ್ಭುತ ಕಥೆನ ಹೇಳೋಕೆ ಹೊರಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಇಂಡಸ್ಟ್ರಿನ ಬೆಳೆಸಿ.